ಜೀವನಗ್ ದಾಲ ಇಜ್ಜಿ ಮಗಲ್ ಒರ್ತಿ ಬೆಂದೊಂದುಲ್ಲಲ್ ಇತ್ತೆ ಎಂಕ್ ಬೆನಿಯರ ಪೋವರೆಲ ಆಪುಜಿ.
ತುಂಬ ಕಷ್ಟದಲ್ಲಿದ್ದೇವೆ ಎಲ್ಲ. ನಾನೊಬ್ಬಳೇ ದುಡಿದೆಲ್ಲ ಮಾಡಬೇಕಾಗ್ತದೆ.
ಬರ್ಸೊ ನೀರು ಬರ್ಸದ ನೀರು ಬನ್ನಗ ಪೂರ ಗೋಡೆ ಪುಡತ್ ಪೂರ ನೀರು ಬತ್ತಿನ.
ವೀಕ್ಷಕರೇ, ಇವತ್ತು ನಾವು sullia ತಾಲೂಕಿಗೆ ಸಂಬಂಧಪಟ್ಟಾಗೆ ಅಮರಮುಡ್ನೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿದ್ದೇವೆ. ಸೊ ಇವತ್ತು ಅಮರಮುಡ್ನೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕುಕ್ಕುಜಡ್ಕದಿಂದ ಮುಂದೆ ಅಂದರೆ ಪೈಲಾರು ರಸ್ತೆಯಲ್ಲಿ ನಾವು ಮುಂದೆ ಸಾಗಿದಾಗ ಹೊನ್ನೆಕಡುಪು ಅನ್ನುವಂಥ ಒಂದು ಪ್ರದೇಶ ಸಿಗ್ತಾ ಇದೆ. ಹೊನ್ನೆಕಡುಪು ಅನ್ನುವಂಥ ಪ್ರದೇಶದಲ್ಲಿ ನಾವಿದ್ದೇವೆ. ಸೊ ಇಲ್ಲಿ ಒಂದು ಅಶಕ್ತ ಬಡ ಕುಟುಂಬ ಇದೆ. ಆ ಕುಟುಂಬದ ಒಂದು ಶೋಚನೀಯ ಪರಿಸ್ಥಿತಿ ಅಂತ ಹೇಳಿದರೆ ಅವರು ಭಾಳಷ್ಟು ಕಷ್ಟದ ಒಂದು ಜೀವನವನ್ನು ಮಾಡ್ತಾ ಇದ್ದಾರೆ. ಹಾಗೆ ಕಷ್ಟದಲ್ಲಿ ದಿನವನ್ನು ಕಳೀತಾ ಇದ್ದಾರೆ ಮತ್ತು ಅವರಿಗೆ ಸರಿಯಾಗಿ ವಾಸ ಮಾಡಲು ಒಂದು ಒಳ್ಳೆಯ ಯೋಗ್ಯ ರೀತಿಯ ಒಂದು ಮನೆ ಕೂಡ ಇಲ್ಲ ಅನ್ನುವಂಥ ವಿಚಾರ ಮಾಹಿತಿ ನಮಗೆ ಲಭಿಸಿದೆ. ಬನ್ನಿ, ಆ ಮನೆ ಹೇಗಿದೆ, ಆ ಮನೆಯವರು ಏನು ಹೇಳ್ತಾರೆ ಮತ್ತು ಅವರ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನು ತಮಗೆ ತೋರಿಸ್ತೀವಿ. ಈಗ ನಾವು ಹೋಗ್ತಾ ಇದ್ದೇವೆ ಹೊನ್ನೆಕಡುಪು ಅನ್ನುವಂಥ ಒಂದು ಪ್ರದೇಶದಲ್ಲಿ ಒಂದು ಮನೆಯನ್ನು ನೋಡಲಿಕ್ಕೆ. ಒಬ್ಬ ಬಡ ಕುಟುಂಬದ ಮನೆ ಯಾವ ರೀತಿಯಾಗಿದೆ ಮತ್ತು ಅವರ ಪರಿಸ್ಥಿತಿಯನ್ನು ನಾವು ನೋಡೋಣ. ಮತ್ತು ನಮ್ಮಿಂದ ಆಗುವಂಥ ಸಹಾಯ ಏನಾದರೂ ಮಾಡಲಿಕ್ಕೆ ಸಾಧ್ಯ ಇದ್ದರೆ ಅದನ್ನು ಮಾಧ್ಯಮದ ಮೂಲಕ ಬಿತ್ತರಿಸಿ ಸಹಾಯವನ್ನು ಮಾಡುವಂಥ ಒಂದು ವ್ಯವಸ್ಥೆಗೆ ನಾವು ಬಂದಿದ್ದೇವೆ. ಬನ್ನಿ, ಇದೀಗ ನಾವು ಹೊನ್ನೆಕಡುಪು ಅನ್ನುವಂಥ ಪ್ರದೇಶಕ್ಕೆ ಬಂದಿದ್ದೇವೆ. ಸೊ ಈಗಾಗಲೇ ತಾವು ನೋಡ್ತಿರುವಂಥ ಮನೆ ಇದು ಹೊನ್ನೆಕಡುಪಲ್ಲಿರುವಂಥ ಒಂದು ಮನೆ. ಇಲ್ಲಿ ಆ ಮನೆಯ ಒಡತಿ ಸೀತಮ್ಮ ಅಂತ ಹೇಳಿದ್ದಾರೆ. ಸೊ ಅವರು ಭಾಳಷ್ಟು ಕಷ್ಟದ ಒಂದು ಜೀವನವನ್ನು ಮಾಡ್ತಾ ಇದ್ದಾರೆ ಅನ್ನುವಂಥ ಒಂದು ವಿಚಾರ ಕೂಡ ನಮಗೆ ತಿಳಿದಂಥದ್ದು. ಇವತ್ತು ಅವರ ಜೊತೆ ಕೂಡ ನಾವು ಮಾತಾಡ್ಸೋಣ, ಅವರ ಪರಿಸ್ಥಿತಿ ಏನಿದೆ, ಯಾಕಾಗಿ ಈ ರೀತಿಯ ಒಂದು ವ್ಯವಸ್ಥೆಯಲ್ಲಿದ್ದಾರೆ ಅನ್ನೋದನ್ನು ಕೂಡ ನಾವು ತಿಳ್ಕೊಳ್ಳೋಣ. ಬನ್ನಿ, ಇದೀಗ ನಾವು ಸೀತಮ್ಮರ ಜೊತೆ ಮಾತಾಡ್ಸೋಣ. ಇವತ್ತು ನಾವು ಏನು ಅಮರಮುಡ್ನೂರು ಗ್ರಾಮಕ್ಕೆ ಸಂಬಂಧಪಟ್ಟಂತೆ ಹೊನ್ನೆಕಡುಪು ಅನ್ನೋಂಥ ಈ ಒಂದು ಮನೆಗೆ ಬಂದಿದ್ದೇವೆ. ಈ ಮನೆಯ ಒಡತಿ ಇಲ್ಲಿ ಶ್ರೀಮತಿ ಸೀತಮ್ಮರವರಿದ್ದಾರೆ, ಜೊತೆಯಲ್ಲಿ ಅವರ ಮಗಳು ಚಿತ್ರಾವತಿ ಇದ್ದಾರೆ. ಸೊ ಭಾಳಷ್ಟು ಒಂದು ಬಡ ಕುಟುಂಬದಲ್ಲಿ ಭಾಳಷ್ಟು ಕಷ್ಟದ ಜೀವನವನ್ನು ನಡೆಸಿಕೊಂಡಿದ್ದಾರೆ. ಬನ್ನಿ, ಅವರು ಆ ಕಷ್ಟದ ಜೀವನ ಹೇಗಿದೆ ಮತ್ತು ಅವರಿಗೆ ಏನು ಈಗ ಸಮಸ್ಯೆ ಇದೆ ಅನ್ನೋದನ್ನು ಅವರ ಮಾತುಗಳಲ್ಲಿ ಕೇಳೋಣ. ಆ ಪಲ್ಲೆ ಸೀತಮ್ಮ, ಈತ ಈರ್ನ ಒಂಜಿ ಈರ್ನ ಪಂಡ ಸುಮಾರು ವರ್ಷದ ಮುಲುಲ್ಲರ್, ಏತು ವರ್ಷದ ಜೀವನ ಮಲ್ತೊಂದುಲ್ಲರ್ ಮುಲು?
ಏನು ಸುಮಾರು ವರ್ಷ ಆಂಡ್.
ಅಂದ ಹಾಂ
ಹಾಂ, ಬೊಕ್ಕ ದಿಂಜ ಕಷ್ಟೊಡುಲ್ಲ ಎಂಕುಲು. ಎಂಕುಲು ಈ ಸೀರ್ನಾತೇನು ಇಲ್ಲಗ್ ಸುಮಾರು ಸಂಗೊತ ಲೋನ್ ದೆತ್ತ್‌ದ್ ಮಾತ ಕಟ್ಟುದು ಇಲ್ಲ್ ಖರ್ಚು ಪಾಡ್ತೆ. ಅವು ಇತ್ತೆ ನನಲ ಇಲ್ಲ್ ಅಂಚನೆ ಆತುಂಡು. ಎಂಕ್ ರಡ್ಡ್ ಪೊಣ್ಣು ಜೋಕುಲೆ, ಕಂಡನಿ ಇದ್ದಿ ತೀರ್ ಪೋಯೆರ್.
ಏತ್ ವರ್ಷ ಅಂಡ ಆರು ಕಂಡನಿ ತೀರ್ಪೋತೆ ಏತ್ ವರ್ಷ ಅಂಡಕ್ಕ?
ಆರ್ ತೀರ್ ಪೋತು ಒಂಜಿ ಪತ್ತ್ ವರ್ಷನೇ ಆವು.
ಇತ್ತೆ ಈರೆಗ್ ಮುಲ್ಪ ಏತ್ ಜಾಗೆ ಉಂಡಕ್ಕ?
ಮುಪ್ಪ ಸೆನ್ಸ್‌ಗ್ ಅಂದ್.
ಹಾಂ, ಇತ್ತೆ ಮುಲು ನಿಕ್ಲೆಗ್ ಜೀವನಗೆ ಎಂಚಿನ ಮಲ್ತೊಂದುಲ್ಲರ್?
ಜೀವನಗ್ ದಾಲ ಇಜ್ಜಿ. ಮಗಲ್ ಒರ್ತಿ ಬೆಂದೊಂದುಲ್ಲಲ್ ಇತ್ತೆ.
ಹಾಂ ಹಾಂ
ಎಂಕ್ ಬೆನಿಯರ ಪೋವರೆಲ ಆಪುಜಿ.
ಹಾಂ
ಒಂಜಿ ಮಗಲ್ ಜೂನಿಯರ್ ಶಾಲೆ ಕಾಲೇಜಿಗ್ ಪೋವೊಂದುಲ್ಲಲ್.
ಹ್ಞೂ. ಇತ್ತೆ ಮಲ್ಲ ಸಮಸ್ಯೆ ದಾಯ್ತು ಇರೆಗ್
ಫಸ್ಟ್ ಫಸ್ಟ್ ಪಿ ಯು ಸಿಟ್. ಹಾಂ,
ಇಡೀ ಸೋರುಂಡು.
ಸಮಸ್ಯೆ ಇಲ್ಲದ ಸಮಸ್ಯೆ.
ಸೋರುಂಡು ಇಲ್ಲ್ ಇಲ್ಲ್ ಪೂರ ಸೋರುಂಡು.
ಹಾಂ
ಬೆದ್ರು ಪೂರ ಕುಂಬಾತ್ ಗೋಡೆ ಉಂದು ಪಟ್ಟ ಸೋರ್ತು ಬರ್ಸೊಗು ಪಟ್ಟ ಕಲ್ದ್ ತೂತುಂಡು ಅಂಚ.
ಹಾಂ ಹಾಂ ಹಾಂ. ಇತ್ತೆ ಈ ಹಿಂದಕ್ಕೆ ನಿಕ್ಲು ಮುಲ್ಪ ಪಂಚಾಯತ್ಗೆ ಅತನ ಮುಲ್ಪ ತಯಾರಗಂಡ ಜನಪ್ರತಿನಿಧಿಗಳ್ಟ ಪಂಡರ ಇಲ್ಲ ಸರಿ ಎಂಕ್ಲು ಒಂಜಿ ಇಲ್ಲು ಮಲ್ತು ಕೊರ್ಲೇಂದು?
ಪಂಡೊ ಅಕ್ಲು ದಾಲ ಗುಮನ ಮಲ್ತುಜೆರ್ ಎಂಕ್ಲೆಗ್.
ಹ್ಞೂ ಹ್ಞೂ
ಮಾತ ತಿಕ್ಕಿಡ್ಲ ಪಂಡುದು ಆಯ್ನಾತ್ ತೀರ್ನಾತ್ ಎಂಕುಲು ತೂತೊ.
ಹ್ಞೂ
ಇತ್ತೆ ಅಂಚ ಪೂರ ಮಲ್ತ್ ಕೊರ್ಪುನಕುಲು ಏರ್ಲ ಇಜ್ಜೆರ್.
ಹ್ಞೂ.
ಅಂಚ ಎಂಕ್ಲೋನೆ ಕಷ್ಟ ಬತ್ತುದು ಬಂಗ ಬತ್ತುದು ಏತೋ ಸಂಗೊತ ಸಾಲ ದೆತ್ತುದು ಮಾತ ಈತ್ನೇಟ ಎಂಕುಲು ಮಲ್ತೊ. ನನ ಎಂಕುಲ ತೀರುಜಿ. ರಡ್ಡ್ ಜೋಕುಲೆಗ್ಲ ಅಂಚನೆ ಇತ್ತೆ ಬಂಗೋಟು ಜೋಕುಲೆಗ್ಲ ಬಂಗ ಆವೊಂದುಂಡು. ಪಂಡ ಎಂಕುಲ ಬೆನ್ ಬೆನಿಯರ ಪೋವರೆಲ ಆಪುಜಿ. ಜೋಕುಲೆಗ್ ಆಪುನ ಒವ್ಲ ಆತುಜಿ ನನಲ. ಅಂಚ ಕಷ್ಟೊಟುಲ್ಲ ಬಂಗೋಟೆ.
ಪಂಡ ಈ ಲಲಿತ ನಿಕ್ಲು ಮುಜೆ ಜನ ಇಪ್ಪುನೆ?
ಮೂಜೆ ಜನ ಉಲ್ಲ ಐನ ಏನ್ಲ ಎನ್ನ ರಡ್ಡ್ ಜೋಕುಲ ಪೊಣ್ಣು ಜೋಕುಲು ಅಂಚ.
ಹಾಂ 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 ಹಾಂ. ಆತ ಬೇತೆ ಆದಾಯ ಅಂದ್ ಪನ್ಪುನವು ದಾಲ ಇಜ್ಜಿ ನಿಕ್ಲೆಗ್?
ಇಜ್ಜಿ.
ಆದಾಯ ದಾಲ ಇಜ್ಜಿ.
ಹಾಂ, ಬೆಂದು ತಾವುಡು
ಬೆಂದುತೇ ಆವೊಡತೆ ಎಂಚಿನವುಲ ಇಜ್ಜಿ.
ಅದೇ ಅಂಚ ಪಂಡ ತೀರೆ ಬೆನೇರ್ಲಾಪುಜಿ, ಆರೋಗ್ಯ ಸಮಸ್ಯೆ ಉಂಡತ?
ಹಾಂ ಇಜ್ಜಿ. ಆರೋಗ್ಯ ಸಮಸ್ಯೆ ಏತೋ ಉಂಡು, ಬೆನಿಯರ ಆಪುಜಿ. ಎನ್ನ ಒಂಜಿ ಬಾಲೆ ಬೆಂದುದು ಪೂರ ಆವೊಡು ಮಗಲ್ ಆತೆ.
ಆತ. ಹಾಂ, ಚಿತ್ರಾವತಿ ಹೇಳಿ. ಹಾಂ,
ಎಲ್ಲ ಸೋರ್ತದೆ ಬೆದ್ರೆಲ್ಲ, ತುಂಬ ಕಷ್ಟದಲ್ಲಿದ್ದೇವೆ ಎಲ್ಲ. ನಾನೊಬ್ಬಳೇ ದುಡ್ದೆಲ್ಲ ಮಾಡಬೇಕಾಗ್ತದೆ. ಮತ್ತು ತಾಯಿಗಂತೂ ಸ್ವಲ್ಪ ಕಷ್ಟ, ಇವಾಗ ಕೆಲಸಕ್ಕೂ ಇಲ್ಲ, ಇವಾಗ ಕೆಲಸ ಮಾಡಲಿಕ್ಕೂ ಸ್ವಲ್ಪ ಕಷ್ಟ ಆಗ್ತದೆ. ಮತ್ತು ಅವಳೊಬ್ಬಳು ಕಾಲೇಜಿಗೆ ಹೋಗ್ತಿದ್ದಾಳೆ, ಅವಳ ಖರ್ಚಿಗೆಲ್ಲ ಸ್ವಲ್ಪ ಕಷ್ಟ ಕಷ್ಟದಲ್ಲಿದ್ದೇವೆ. ಹಾಗೆ ಹಾಗೆ ಮನೆಯಲ್ಲೆಲ್ಲ ಮನೆಯೆಲ್ಲ ಸೋರ್ತದೆ.
ಈಗ
ಮತ್ತು ತುಂಬ ರಿಪೇರಿ ಎಲ್ಲ ಮಾಡಿದೆ, ಮತ್ತು ಪಂಚಾಯಿತಿ ಅದಕ್ಕೆಲ್ಲ ರಿಪೇರಿಗೆಲ್ಲ ಕೊಟ್ಟಿದ್ದೇವೆ, ಎಂಥ ಪ್ರಯೋಜನ ಎಲ್ಲ ಬರಲಿಲ್ಲ ಅಷ್ಟು. ಹಾಗೆ
ಈಗ ನೀವು ಮನೆ ರಿಪೇರಿಗೆ ಅಂತೇಳಿ ಸಾಲ ಮಾಡಿದ್ರಾ?
ಮಾಡಿದ್ದೇವೆ ತುಂಬ ಸಲ, ಒಂದು ಎರಡು ಮೂರು ಸಲ ಲೋನ್ ಮಾಡಿ ಎಲ್ಲ ಇದಕ್ಕೇನೆ ಹಾಕಿ ಬಿದಿರಿಗೆ ಅದಕ್ಕೆ ಎಲ್ಲ ತುಂಬ ಖರ್ಚೆಲ್ಲ ಆಯಿತು. ಮತ್ತು ಜನ ಎಲ್ಲ ಮಾಡಿ ಹೇಗಾದರೂ ಮಾಡಿ ಇಷ್ಟೆಲ್ಲ ಮಾಡಿ ಇಷ್ಟು ಮಾಡಿದ್ದೇವೆ, ಮತ್ತೆ ಆಗುವುದಿಲ್ಲ ಇನ್ನು.
ಅಂದರೆ ಈಗ ಮತ್ತೆ ಅದು ಹಾಳಾಗಿದೆ ಅಲ್ಲ, ಮತ್ತೆ ದುರಸ್ತಿ ಪಡಿಸಬೇಕಾಗಿದೆ ಅಲ್ವಾ?
ಹಾಂ, ಹಾಳಾಗಿದೆ. ಹಾಂ ಹೌದು, ಮತ್ತು ಅದು ಹಾಳಾಗಿದೆ ಇವಾಗ, ಮತ್ತೆ ವಾಪಸ್ ಎಂತಾದರೂ ಮಾಡಬೇಕಷ್ಟೆ.
ನೀವೇನು ಕೆಲಸ ಮಾಡ್ತಾಯಿದ್ದೀರಿ?
ನಾನಿಲ್ಲಿ ಕೂಲಿ ಕೆಲಸ ಮಾಡೋದು, ಕೆಲಸ
ಕೂಲಿ ಕೆಲಸ. ಎಲ್ಲಿ? ಇಲ್ಲೇ ಲೋಕಲಲ್ಲಿ?
ಲೋಕಲಲ್ಲಿ ಇಲ್ಲೇ ಮಾಡೋದು. ಹೌದು.
ಇದು ಇಂಚಿನ ಏನಕ್ಕ?
ಉಂದು ಬರ್ಸೋ ನೀರು ಬರ್ಸೋದ ನೀರು ಬನ್ನಗ ಪೂರ ಗೋಡೆ ಪುಡತ್ ಪೂರ ನೀರು ಬತ್ತುನ ಇಂದೆಟ್.
ಹಾಂ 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 ಹಾಂ
ಐಕ್ ಎಂಕ್ಲೆಗ್ ದಾಲ ಉಪಾಯ ಇಜ್ಜಂದೆ ಏನ ಮಣ್ಣುನು ಏನೆ ದಿಂಜಾಯಿನ ಮೂಲೆ ಬರ್ಸೋಟೆ ಆ ಏಣಿ ದಿಂಜಾಯಿನ ಮಿತ್ತುಗು.
ಒಂದು ಮಣ್ಣು ಪೂರ ಈರೇ ದಿಂಜಾಯಿನೆ ಮಿತ್ತುಗತೆ ಪಂಡ ಗೋಡೆ ಸುಮಾರು ಇಂಚಿ ಬಗ್ಗುತ್ತಂಡತೆ.
ಗೋಡೆ ಪೂರ ಬಗ್ಗುತ್ತುಂಡು ಇಂಚಿಗ್ ಮೂಲೆ ಮರಿಯಲಟು ನೀ
ಹಾಂ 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 ಒಂದು ಮರಿಯಾಲ್ಟು ನೀರು ಬರ್ತನೆ ಪಂಡ ಮಾಡು ಫುಲ್ಲು ಪುಡತಿತ್ತು ನೋಡತೆ.
ಮಾಡು ಪೂರ ಪೋತಿತ್ತುಂಡು.
ಹಾಂ ಹಾಂ
ಅಪಗ ಏಣಿ ಮಣ್ಣುನು ದಿಂಜಾಯಿನ ಮೂಲೆಲ ಬೊಕ ಅಲ್ಲಿ ಬಾಕಿಲ್ ಸಾಲೆಲ ಪೂ ಮಾಂತ ಅಲ್ಪಲ ಅಲ್ಲೇ ಪೂರ ಪೋತುಂಡು ಅಲ್ಪಲ.
ಹಾಂ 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 ಪೂರ ಪೋತಿತ್ತಂಡತೆ. ಹ್ಞೂ ಹ್ಞೂ
ಅವು ಮಣ್ಣು ದಿಂಜಾಯಿನಲ್ಲಿ ಪೂರ ಇಂದು ಪೂರ ಅವೇ ಮಣ್ಣು ದಿಂಜಾಯಿನ ನೀರು ಮಿತ್ತುರ್ದು ಬನ್ನಗ.
ನೀರು ಜತ್ತನೆ. ತಾವು ನೋಡ್ತಿರುವಂಥದ್ದು ಇದು ಏನು ಸೀತಮ್ಮ ಅಂತ ಹೇಳುವವರ ಮನೆಯ ಒಂದು ಪರಿಸ್ಥಿತಿ. ಇವತ್ತು ಅವರು ಭಾಳಷ್ಟು ಕಷ್ಟದಲ್ಲಿದ್ದಾರೆ. ಅವರ ಮನೆಯ ಹಿಂಭಾಗದಲ್ಲಿ ನಾವಿದ್ದೇವೆ. ಇದು ಮಣ್ಣಿನ ಗೋಡೆ. ತಾವು ಅವರು ಹೇಳಿದಾಗೆ ಈಗ ಏನು ಅಂತ ಹೇಳ್ತಾ ಇದ್ದಾರೆ ಅಂದರೆ, ಆ ಮಳೆಗಾಲದಲ್ಲಿ ಮೇಲ್ಛಾವಣಿ ಸಂಪೂರ್ಣವಾಗಿ ಕುಸಿತವಾಗಿತ್ತು. ಮೇಲಿನ ಹಂಚೆಲ್ಲ ಹೊಡೆದು ಹೋಗದ ಸಂದರ್ಭದಲ್ಲಿ ನೀರೆಲ್ಲ ಒಳಗೆ ಬಂತು. ನೀರು ಬಂದಂಥ ಸಂದರ್ಭದಲ್ಲಿ ಗೋಡೆಗೆ ನೀರು ಬಿದ್ದು ಆ ಗೋಡೆ ಏನಾಯಿತು ಅಂತ ಹೇಳಿದರೆ ಇಬ್ಬಾಗ ಆಯಿತು. ಅಲ್ಲಿ ತಾವು ನೋಡ್ತಾ ಇದ್ರಿ, ಗೋಡೆ ಅಂದರೆ ಬೇರ್ಪಡಿಸಿದಂತೆ ಆ ಭಾಗ ಆಯಿತು. ನಂತರ ಅದಕ್ಕೆ ಪಾಪ ಅವರೇ ಅಂದರೆ ಸೀತಮ್ಮರವರೇ ಆ ಮಣ್ಣನ್ನು ಮೆತ್ತಿ ಅದನ್ನು ಫಿಲಪ್ ಮಾಡಿದ್ದಾರೆ. ಆದರೂ ಕೂಡ ಅದು ಗ್ಯಾರಂಟಿ ಇಲ್ಲ. ಯಾಕೆಂತೇಳಿದರೆ ನಮ್ಮ ಈ ಒಂದು ಕಣ್ಣೋಟಕ್ಕೆ ಗೋಡೆ ಬಹಳಷ್ಟು ವಾಲಿದೆ. ಇದೇನಿದ್ರೂ ಕೂಡ ಅಪಾಯಕಾರಿಯ ಒಂದು ಸ್ಥಿತಿಯಲ್ಲಿ ಕೂಡ ಈ ಮನೆ ಇದೆ ಅನ್ನೋದನ್ನು ತಮಗೆ ನಾನು ತೋರಿಸ್ತಾ ಇದ್ದೇನೆ. ಏನು ಒಂದು ಇಬ್ಬರು ಹೆಣ್ಣು ಮಕ್ಕಳನ್ನು ಇಟ್ಕೊಂಡು ಅವರು ಈ ಜೀವನವನ್ನು ಮಾಡ್ತಾಯಿದ್ದಾರೆ. ಕಳೆದ ಹಲವಾರು ವರ್ಷಗಳ ಹಿಂದೆ, ನಾಲ್ಕೈದು ವರ್ಷಗಳ ಹಿಂದೆ ಅವರ ಪತಿಯವರು ಕೂಡ ದೈವಾಧೀನರಾದರು. ಆ ನಂತರದ ಜೀವನ ಅವಳ ಅವರ ಜೀವನ ಬಹಳಷ್ಟು ಕಷ್ಟವಾಗಿ ಅವರು ಸಾಗಿಸ್ತಾ ಇದ್ದಾರೆ. ಯಾವುದೇ ರೀತಿಯ ಆದಾಯ ಇಲ್ಲದೆ ಈಗಾಗಲೇ ಈ ಮನೆಯನ್ನು ರಿಪೇರಿ ಮಾಡಲಿಕ್ಕೆ ಸಾಕಷ್ಟು ಸಾಲ ಕೂಡ ಮಾಡಿದ್ದಾರೆ. ಸಂಘದ ಮೂಲಕ ಸಾಲವನ್ನು ತೆಗೆದಿದ್ದಾರೆ. ಇವತ್ತು ಅವರಿಗೆ ಸಾಲ ಕಟ್ಟುವಂಥ ಪರಿಸ್ಥಿತಿ ಕೂಡ ಅವರಲ್ಲಿ ಇಲ್ಲ. ಹಾಗೆಂತ ಹೇಳಿ ಮನೆಯನ್ನು ರಿಪೇರಿ ಮಾಡಲಿಕ್ಕೆ ಕೂಡ ಅವರಲ್ಲಿ ಯಾವುದೇ ರೀತಿಯ ಒಂದು ಚಿಕ್ಕಾಸು ಕೂಡ ಇಲ್ಲ. ಹಾಗೆಂತೇಳಿ ಬೇರೆ ರೀತಿಯ ಪಂಚಾಯತಿಯಿಂದ ಕೂಡ ಇದಕ್ಕೆ ಯಾವುದೇ ರೀತಿಯ ಅನುದಾನಗಳು ಕೂಡ ಸಿಗ್ತಿಲ್ಲ ಅನ್ನುವಂಥ ಒಂದು ಮಾತನ್ನು ಕೂಡ ಅವರು ನಮ್ಮ ಜೊತೆ ಹಂಚಿಕೊಂಡು ಹಂಚಿಕೊಂಡಿದ್ದಾರೆ. ಇನ್ನೊಂದಲ್ಲಿ ಟೆಕ್ನಿಕಲ್ ಸಮಸ್ಯೆ ಇದೆ. ಬಟ್ ಇವರಿರುವಂಥ ಈ ಮನೆಗೆ ಅಡಿಪಾಯಕ್ಕೆ ಯಾವುದೇ ರೀತಿಯ ರೆಕಾರ್ಡ್ ಅಂದರೆ ದಾಖಲೆ ಪತ್ರಗಳು ಕೂಡ ಇಲ್ಲ ಅನ್ನುವಂಥದ್ದು ಅವರು ಹೇಳುವಂಥದ್ದು. ಆದರೂ ಕೂಡ ಪರಿಸ್ಥಿತಿ ಭಾಳಷ್ಟು ಚಿಂತಾಜನಕ ಇದೆ. ಅವರ ಮನೆಯ ಪರಿಸ್ಥಿತಿ ಇದು. ಹಿಂ ಹಿಂಭಾಗದ ಒಂದು ಪರಿಸ್ಥಿತಿಯನ್ನು ತಾವು ನೋಡ್ತಾ ಇದ್ರಿ. ಹಾಗೆ ಮನೆಯ ಮೇಲ್ಛಾವಣಿಯನ್ನು ಕೂಡ ತಾವು ನೋಡಿದ್ರಿ. ಫುಲ್ ಸಂಪೂರ್ಣವಾಗಿ ಮೇಲ್ಛಾವಣಿಗೆ ಅವರು ಟರ್ಪಲ್ ಹೊದಿಕೆಯನ್ನು ಕೂಡ ಹಾಕಿದ್ದಾರೆ. ಇದು ಭಾಳಷ್ಟು ಒಂದು ಕಷ್ಟದ ಸ್ಥಿತಿಯಲ್ಲಿರುವಂಥ ಒಂದು ಜೀವನವನ್ನು ಸಾಗಿಸ್ತಿರುವ ಒಂದು ಮಹಿಳೆಯ ಮನೆಯ ಪರಿಸ್ಥಿತಿಯನ್ನು ತಮಗೆ ತೋರಿಸ್ತಾ ಇದ್ದೀನಿ. ವೀಕ್ಷಕರೇ, ಇಷ್ಟು ಹೊತ್ತು ನೋಡಿದ್ರಿ. ಇದು ನಮ್ಮ sullia ತಾಲೂಕಿಗೆ ಸಂಬಂಧಪಟ್ಟಂತೆ ನಾನು ಆಗಲೇ ಹೇಳಿದಂತೆ ಅಮರಮುಡ್ನೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿರುವ ಹೊನ್ನೆಕಡುಪು ಶ್ರೀಮತಿ ಸೀತಮ್ಮ ಮತ್ತು ಅವರ ಮಕ್ಕಳು ಈ ಒಂದು ಮನೆಯಲ್ಲಿ ವಾಸವಾಗಿದ್ದಾರೆ. ಎಲ್ಲ ವಿಚಾರವನ್ನು ಕೂಡ ನಮ್ಮ ಜೊತೆ ತಿಳಿಸಿದ್ದಾರೆ. ಯಾಕೆಂತ ಹೇಳಿದರೆ ಕಳೆದ ಐದು ವರ್ಷಗಳ ಹಿಂದೆ ಇವರ ಪತಿ ಬಾಲು ನಾಯ್ಕರವರು ತೀರಿಕೊಂಡರು. ಆ ಸಂದರ್ಭದಲ್ಲಿ ಅವರಿಗೆ ಏನು ಮಾಡಬೇಕು ಅಂತಲೇ ತೋಚಲಿಲ್ಲ. ತಮ್ಮ ಎರಡು ಹೆಣ್ಣು ಮಕ್ಕಳ ಜೊತೆ ಈ ಒಂದು ಕಷ್ಟಕರವಾದ ಜೀವನವನ್ನು, ಈ ಒಂದು ಸರಿಯಾದ ಅಂದರೆ ಯಾವುದೇ ರೀತಿಯ ವ್ಯವಸ್ಥೆ ಇಲ್ಲದ ಮನೆಯಲ್ಲಿ ಆ ಜೀವನವನ್ನು ಮಾಡಿಕೊಂಡಿದ್ದಾರೆ. ಬಟ್ ನಾವು ಕೂಡ ಅವರ ಮನೆಯನ್ನು ಸಂಪೂರ್ಣವಾಗಿ ನೋಡಿದ್ದೇವೆ. ಮನೆಯ ಗೋಡೆಗಳು ಕೂಡ ಬಿರುಕು ಬಿಟ್ಟಿದೆ. ಇವತ್ತೋ ನಾಳೆಯೋ ಬೀಳುವಂಥ ಸ್ಥಿತಿಯಲ್ಲಿದೆ. ಮನೆಯ ಮೇಲ್ಛಾವಣಿ ಕೂಡ ಸಂಪೂರ್ಣವಾಗಿ ಪ್ಲಾಸ್ಟಿಕ್ ಹೊದಿಕೆ ಹಾಕಲಾಗಿದೆ. ಯಾಕೆಂತ ಹೇಳಿದರೆ ಮಳೆಗಾಲದಲ್ಲಿ ಸಂಪೂರ್ಣವಾಗಿ ನೀರು ಒಳಗೆ ಬರ್ತದೆ. ಒಳಗೆ ಬಂದಂಥ ನೀರು ಗೋಡೆಯ ಮೇಲೆ ಬಿದ್ದು ಗೋಡೆಗಳು ಕೂಡ ಬಿರುಕು ಬಿಟ್ಟಿದೆ.
ಯಾವಾಗ ಈ ಮನೆ ಬೀಳುವ ಸ್ಥಿತಿಯಲ್ಲಿದೆ ಅನ್ನೋದನ್ನು ಕೂಡ ನಾನು ನಿಮಗೆ ತೋರಿಸಿದ್ದೀವಿ. ಈ ಒಂದು ಶೋಚನೀಯ ಸ್ಥಿತಿಯಲ್ಲಿ ಇವತ್ತು ಜೀವನವನ್ನು ಮಾಡ್ತಾ ಇದ್ದಾರೆ ತನ್ನ ಎರಡು ಹೆಣ್ಣು ಮಕ್ಕಳ ಜೊತೆ. ಒಬ್ಬಳು ಮಾತ್ರ ಈಗ ಕಾಲೇಜಿಗೆ ಹೋಗ್ತಾ ಇದ್ದಾರೆ, ಸರ್ಕಾರಿ ಕಾಲೇಜಿಗೆ. ಹಾಗೆ ಇನ್ನೊಬ್ಬಳು ಹುಡುಗಿ ಇವರು ಚಿತ್ರಾವತಿ, ಇವರು ದುಡಿದು ಅಂದರೆ ದಿನಂಪ್ರತಿ ಬೇರೆ ಕಡೆ ಕೂಲಿ ಕೆಲಸಕ್ಕೆ ಹೋಗಿ ದುಡಿದು ತಂದು ಅವರ ಒಬ್ಬರ ಸಂಪಾದನೆಯಲ್ಲಿ ಇವರ ಜೀವನ ನಡೀತಾ ಇದೆ. ಶ್ರೀಮತಿ ಸೀತಮ್ಮರವರಿಗೆ ದುಡಿಲಿಕ್ಕೆ ಶಕ್ತಿ ಇಲ್ಲ, ಯಾಕೆಂತ ಹೇಳಿದರೆ ಅವರಿಗೆ ಕೂಡ ಅನಾರೋಗ್ಯ ಬಾಧಿಸಿದೆ. ಈ ಒಂದು ಕಷ್ಟದ ಜೀವನವನ್ನು ನಡೆಸ್ತಿರುವಂಥ ಏನು ಈ ಒಂದು ಆ ಮನೆಯವರಿಗೆ, ಈ ಸಂಸಾರಕ್ಕೆ ನೆರವಾಗಬೇಕಾದ್ದು ಖಂಡಿತವಾಗಿ ಅವಶ್ಯಕತೆ ಇದೆ. ಇವತ್ತು ಅವರು ಹೇಳಿದರು, ಈ ಮನೆಗೆ ಯಾವುದೇ ರೀತಿಯ ನಾವು ಸಾಲ ತೆಗಿಬೇಕು ಅಂತಾದರೆ ಈ ಮನೆಯ ಅಡಿಪ ಅಂದರೆ ಅಡಿಸ್ಥಳದಲ್ಲಿ ಯಾವುದೇ ರೀತಿಯ ರೆಕಾರ್ಡ್ ಅಂದರೆ ದಾಖಲೆ ಪತ್ರಗಳು ಇಲ್ಲ ಅನ್ನುವಂಥ ಒಂದು ಮಾಹಿತಿಯನ್ನು ಕೂಡ ನೀಡಿದರು. ದಾಖಲೆ ಪತ್ರ ಇಲ್ಲ ಅಂತಾದರೆ ಯಾವುದೇ ಒಂದು ಸಹಕಾರಿ ಸಂಸ್ಥೆ ಅಥವಾ ಬ್ಯಾಂಕ್ಗಳಲ್ಲಿ ಕೂಡ ಲೋನ್ ಸಿಗುವುದಿಲ್ಲ. ಆದ ಕಾರಣ ಅದು ಅವರಿಗೆ ಸಾಲ ತೆಗೆಯುವಂಥ ಶಕ್ತಿ ಕೂಡ ಈಗ ಇಲ್ಲ ಅನ್ನುವಂಥ ಒಂದು ಮಾತನ್ನು ಕೂಡ ಹೇಳಿದರು. ಸಂಘದ ಸಾಲವನ್ನೇ ತೆಗೆದು ಅದನ್ನು ಕಟ್ಟಲಿಕ್ಕೆ ಕಷ್ಟ ಆಗ್ತಾ ಇದೆ, ಆದ ಕಾರಣ ಸಾಲ ಮಾಡಲಿಕ್ಕೂ ಸಾಧ್ಯ ಇಲ್ಲದಂಥ ಪರಿಸ್ಥಿತಿ ನಮಗೆ ನಿರ್ಮಾಣ ಆಗಿದೆ ಅನ್ನುವಂಥ ಒಂದು ಮಾತನ್ನು ಕೂಡ ಹೇಳಿದರು. ಅಂಥ ಒಂದು ಕಷ್ಟದ ಜೀವನವನ್ನು ಮಾಡ್ತಾ ಇದ್ದಾರೆ. ಹಾಗೆ ಪಂಚಾಯತಿಯಿಂದ ನಾನಾಗಲೇ ಹೇಳಿದೆ, ಯಾವುದೇ ರೀತಿಯ ಪಂಚಾಯತಿಯಿಂದ ಅನುದಾನ ಕೊಡಬೇಕು ಅಂತಾದರೆ ಖಂಡಿತವಾಗಿ ಅವರಿಗೆ ದಾಖಲೆ ಪತ್ರ ಬೇಕು. ಅಡಿಪಾಯಕ್ಕೆ ದಾಖಲೆ ಪತ್ರ ಇದ್ದರೆ ಮಾತ್ರ ಪಂಚಾಯತ್ನವರು ಕೂಡ ನೆರವು ಕೊಡಲಿಕ್ಕೆ ಸಾಧ್ಯ. ಇವತ್ತು ಯಾವುದೇ ರೀತಿಯ ಅವರ ಆರ್ ಟಿ ಸಿಗಳು ಅಥವಾ ದಾಖಲೆ ಪತ್ರಗಳು ಇಲ್ಲದ ಕಾರಣ ಅವರಿಗೆ ಪಂಚಾಯತಿಯಿಂದ ಕೂಡ ಸರ್ಕಾರದ ಯಾವುದೇ ರೀತಿಯ ನೆರವು ಕೂಡ ಸಿಗ್ತಾ ಇಲ್ಲ. ಆದರೆ ಈ ಸಂದರ್ಭದಲ್ಲಿ ನಾವು ಮಾಡಬೇಕಾದಿಷ್ಟೇ, ನಮ್ಮ ಮಾಧ್ಯಮದ ಮೂಲಕ ವೀಕ್ಷಕರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇವೆ, ಇಂಥ ಒಂದು ಅಶಕ್ತ ಬಡ ಕುಟುಂಬಕ್ಕೆ ತಾವು ಕೂಡ ನೆರವಾಗಿ ತಮ್ಮ ನೆರವಿನ ಮೂಲಕ ಇವರೊಂದು ಮನೆಯನ್ನು ಆದಷ್ಟು ಶೀಘ್ರವಾಗಿ ಒಂದು ದುರಸ್ತಿ ಮಾಡುವಂಥ ಕಾರ್ಯ ಆಗಬೇಕನ್ನುವಂಥದ್ದು ಕೂಡ ನಮ್ಮ ಒಂದು ಆಶಯವಾಗಿದೆ. ಕ್ಯಾಮ್ರಾ ಪರ್ಸನ್ ಕೌಶಿಕ್ ಜೊತೆ ಶಿವಪ್ರಸಾದ್ ಆಲೆಟ್ಟಿ, ಸುದ್ದಿ ಚಾನಲ್, sullia.
ಗಿರಿನಿವಾಸ ನರ್ಸರಿ, ಚಂದಳಿಕೆ, ವಿಟ್ಲ. ನಮ್ಮಲ್ಲಿ ಶತಮಂಗಳ, ರತ್ನಗಿರಿ ಇಂಟರ್ಸಿ, ಮೋಹಿತ್ ನಗರ, ಸುಮಂಗಲ, ವಿಟ್ಲ, ಅಡಿಕೆ, ಸೈಗಾನ್, ಸ್ವರ್ಣಮಂಗಲ, ಇಂಟರ್ಸಿ ಮಂಗಳ, ಮಂಗಳ, ಕುಬ್ಜ ತಳಿ, ಗೇರು ಗಿಡ, ಕಾಡುಮೆಣಸಿನ ಗಿಡ ಹಾಗೂ ಇತರ ಎಲ್ಲಾ ಜಾತಿಯ ಹಣ್ಣಿನ ಗಿಡಗಳು ಲಭ್ಯ. ಇದರೊಂದಿಗೆ ತೆಂಗಿನ ಗಿಡಗಳಾದ C G D, C O D, D into D, M Y D, K G T, W C T ಲಭ್ಯ. ರೈತರೇ ಗಮನಿಸಿ, ನಮ್ಮಲ್ಲಿ ಪ್ರಾಯೋಗಿಕ ಕೃಷಿಯ ಬಳಿಕವೇ ಗಿಡಗಳ ಮಾರಾಟ ಮಾಡಲಾಗುತ್ತದೆ. ಬೆಳೆ ವೈವಿಧ್ಯಕರಣ ಹಾಗೂ ನರ್ಸರಿ ವಿಭಾಗದಲ್ಲಿ ತಾಲೂಕು ಮಟ್ಟದ ಶ್ರೇಷ್ಠ ಕೃಷಿಕ ಪ್ರಶಸ್ತಿ ಪಡೆದ ಹೆಮ್ಮೆ ನಮ್ಮದು. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ Chandrashekara K G, Girinivasa nursery, Chandalike, Vitla. Mobile number nine four eight one three nine one zero double eight, double eight six one six zero three zero double eight.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ G L Acharya jewellers.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine. ಜವಳಿ ಉದ್ಯಮದಲ್ಲಿ sullia ದಲ್ಲಿ ಮೊದಲ ಬಾರಿಗೆ ವಸ್ತ್ರ ಖರೀದಿಸಿ ಬೆಳ್ಳಿಯ ಉಡುಗೊರೆ ಪಡೆಯುವ ಅವಕಾಶ. ಕುಂಕುಮ್ ಇಂಟರ್ನ್ಯಾಷನಲ್ನಲ್ಲಿ ಬೆಳಕಿನ ಹಬ್ಬ ದೀಪಾವಳಿ ಪ್ರಯುಕ್ತ ಬಿಗ್ ಆಫರ್. ಸಾವಿರದ ಐನೂರು ಮೇಲ್ಪಟ್ಟು, ಐದು ಸಾವಿರ ಮೇಲ್ಪಟ್ಟು, ಹತ್ತು ಸಾವಿರ ಮೇಲ್ಪಟ್ಟು ಮೌಲ್ಯದ ಬಟ್ಟೆ ಖರೀದಿಗೆ ಬೆಳ್ಳಿಯ ಉಚಿತ ಉಡುಗೊರೆ. ನಿಮ್ಮ ನಿರೀಕ್ಷೆಗೂ ಮೀರಿದ ಮಹಾ ಕಲೆಕ್ಷನ್ಗಳು ಬಂದಿದ್ದು, ಇಂದೇ ಭೇಟಿ ಕೊಡಿ. ದ್ವಾರಕಾ ಹೋಟೆಲ್ ಮುಂಭಾಗ, ಮುಖ್ಯ ರಸ್ತೆ, sullia ಮತ್ತು ಪುತ್ತೂರು ಪೇಟೆಯಲ್ಲಿಯೂ ನಮ್ಮ ಸಂಸ್ಥೆ ಕಾರ್ಯನಿರ್ವಹಿಸುತ್ತಿದೆ. ಇದರೊಂದಿಗೆ sullia ದ ಪೊಲೀಸ್ ಠಾಣೆಯ ಹತ್ತಿರ ಕಾರ್ ಸ್ಟ್ರೀಟ್ನಲ್ಲಿ ನೂತನವಾಗಿ ಪ್ರಾರಂಭಗೊಂಡಿರುವ ನಮ್ಮ ಸಹ ಸಂಸ್ಥೆ ಬ್ರಾಂಡೆಡ್ ವಸ್ತ್ರ ಮಳಿಗೆ ರೊಮ್ಯಾಂಟಿಕ್ ಕೂಡ ಭೇಟಿ ಕೊಡಿ. ಇಲ್ಲಿಯೂ ನಿಮಗಾಗಿ ಕಾದಿದೆ ಬೆಳ್ಳಿಯ ಉಡುಗೊರೆ.